Hagaratagi ಗ್ರಾಮದಲ್ಲಿರತಕ್ಕಂಥ ಮತ್ತೊಂದು ದೇವಸ್ಥಾನ ಕುಂತಿ ದೇವಸ್ಥಾನ. ಈ ದೇವಸ್ಥಾನವನ್ನು ಅಂದ್ರೆ ಮಹಾಭಾರತದಲ್ಲಿ ಬರುವ ಕುಂತಿಯ ಹೆಸರಿನಿಂದ ಈ ಗ್ರಾಮದ ಜನರು ಕರೆಯುತ್ತಿದ್ದಾರೆ. ಈ ದೇವಸ್ಥಾನಕ್ಕೆ ಮತ್ತೊಂದು ಹೆಸರಿತ್ತು ಎಂಬುದು ಶಾಸನಗಳಲ್ಲಿ ಎಲ್ಲೂ ಉಲ್ಲೇಖ ಇಲ್ಲ. ಆದ್ರೆ ಈ ಗ್ರಾಮದಲ್ಲಿ 5 ದೇವಸ್ಥಾನಗಳಿಗೆ ಪಂಚ ಪಾಂಡವರ ಹೆಸರಿಟ್ಟಿದ್ದಾರೆ ಅಂತ ಇಲ್ಲಿನ ಗ್ರಾಮಸ್ಥರು ಹೇಳ್ತಾರೆ. ಈ ದೇವಸ್ಥಾನವನ್ನು ನಾವು ನೋಡ್ತಿದ್ವಲ್ಲ, ಇದು 101 ದೇವಸ್ಥಾನಗಳಲ್ಲಿ ಒಂದು ದೇವಸ್ಥಾನ. ಈ ದೇವಸ್ಥಾನ ತುಂಬಾ ಅಂದ್ರೆ ಭೀಮೇಶ್ವರ ದೇವಸ್ಥಾನದಂತೆ ಈ ದೇವಸ್ಥಾನವು ವಿಶಾಲವಾಗಿದ್ದು, ಈ ದೇವಸ್ಥಾನವನ್ನು ಪಕ್ಕದಲ್ಲಿ ಅಂದ್ರೆ ಈ ದೇವಸ್ಥಾನದ ಎಡಭಾಗದಲ್ಲಿ ನಾವು ಒಂದು ಬಾವಿ ನೋಡ್ತೀವಿ. ಆ ಬಾವಿಗೆ ಹೋಗುವಂತ ದಾರಿ ಇದು. ಇವಾಗ ಪ್ರೆಸೆಂಟ್ ಈ ಅಂದ್ರೆ ಈ ಪ್ರೆಸೆಂಟ್ ಮುಚ್ಚಿದ್ದಾರೆ ಜನರು. ಈ ಬಾವಿ ಏನಂದ್ರೆ ಆ ಕಡೆ ಒಂದು ಅಂದ್ರೆ ಮಾರ್ಗ ಇತ್ತು. ಬಾವಿ ಒಳಗೆ ಹೋಗಿ ಆ ನೀರ್ ತಗೊಂಡ್ಬಂದು ಇಲ್ಲಿ ಇರ್ತಕ್ಕಂತ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಪೂಜೆಯನ್ನು ಮಾಡ್ತಿದ್ರು ಅಂತ. ಅವಾಗ್ಲೇ ನೋಡಿದ್ವಿ, ಕುಂತಿ ದೇವಸ್ಥಾನದ ಒಳಭಾಗದಲ್ಲಿ ಒಂದು ಬಾಗ್ಲು ಮುಚ್ಚಿತ್ತು. ಆ ಬಾಗ್ಲು ನೀವಲ್ಲಿ ನೋಡ್ತಿದಾರಲ್ಲ, ಅಲ್ಲಿ ದ್ವಾರಕ್ಕೆ ಕನೆಕ್ಟ್ ಆಗ್ತಿತ್ತು. ಆ ದ್ವಾರನ ಇವಾಗ ಮುಚ್ಚಿದ್ದಾರೆ. ಅಲ್ಲಿಂದ ಏನಪ್ಪಾ ಅಂದ್ರೆ ಇಲ್ಲಿ ಕೆಳಗಡೆ ಇಲ್ಲಿ ಮೆಟ್ಲಿದಾವೆ. ಈ ಮೆಟ್ಲಿಂದ ನಾವಿಲ್ಲಿ ನೋಡ್ತಿರ್ಬೇಕಂತ ಇಲ್ಲಿ ಮೆಟ್ಲಿದೆ. ಈ ಮೆಟ್ಲಿಂದ ಇಲ್ಲಿ ನೀರು ತಗೊಂಡು ತಿರ್ಗಾ ದೇವಸ್ಥಾನದ ಒಳಗೋಗಿ ಅಭಿಷೇಕ ಮಾಡ್ತಿದ್ರು ಅಂತ ಶಾಸನದ ಉಲ್ಲೇಖ ಇದೆ. ಆದ್ರೆ ಇಲ್ಲಿನ ಗ್ರಾಮಸ್ಥರು ಹೇಳುವ ಪ್ರಕಾರ ನಾವು ಇಲ್ಲಿ ಒಂದು ಕಟ್ಟೆ ನೋಡ್ತೀವಿ. ಇವಾಗ ಕಟ್ಟೆ ರೀತಿಯಾಗಿ ಕಾಣುವ ಈ ಅಂದ್ರೆ ಈ ಕಟ್ಟೆ ಏನಿದೆ ಅಂದ್ರೆ ಒಳಭಾಗದಲ್ಲಿ ಗಣೇಶನ ವಿಗ್ರಹ ಇದೆ. ಅಂದ್ರೆ ಇಲ್ಲಿರ್ತಕ್ಕಂತ ನೀರನ್ನ ದೇವಸ್ಥಾನದ ಒಳಗೋಗಿ ಪೂಜೆ ಮಾಡೋಕ್ಕಿಂತ ಮುಂಚೆ ಗಣೇಶನ್ಗೆ ಪೂಜೆ ಮಾಡ್ಬಿಟ್ಟು ನಂತರದಲ್ಲಿ ಅವರ ತಂದೆ ಆದಂತ ಶಿವನಿಗೆ ಪೂಜೆ ಮಾಡ್ತಿದ್ರು ಅಂತ ಇಲ್ಲಿನ ಗ್ರಾಮಸ್ಥರು ಕೆಲವೊಂದಿಷ್ಟು ಜನ ಹೇಳ್ತಾರೆ. ಅಗರಟಿಗೆಯಲ್ಲಿ ಸಿಗುವ 101 ಏನು ಬಾವಿಯಲ್ಲಿ ಈ ಬಾವಿ ಕೂಡ ಒಂದು. Hagaratagi ಗ್ರಾಮದ ಸುತ್ತಲೂ ಹತ್ತಾರು ಕೆರೆಗಳಿದ್ದುವು ಅಂತ ಶಾಸನದಲ್ಲಿ ಉಲ್ಲೇಖ ಇದೆ. ಅಂತಹ ಒಂದು ಕೆರೆಯಲ್ಲಿ ಪ್ರಸ್ತುತ ನೀವು ಇಲ್ಲಿ ಏನ್ ನೋಡ್ತಿದಿರಲ್ಲ, ಇದು ಕೂಡ ಒಂದು ಕೆರೆ ಆಗಿತ್ತು. ಇದನ್ನ ಕೆಲವು ಅಂದ್ರೆ ಇಲ್ಲಿನ ಸ್ಥಳೀಯರು ವಿಚಾರಿಸಿದಾಗ ಇದನ್ನು ಕುಂತಿ ಕೆರೆ ಅಂತ ಅಂದು ಕರೀತಾರೆ. ಅದೇ ರೀತಿಯಾಗಿ ಈ ಕುಂತಿ ಕೆರೆ ಅಂದ್ರೆ ಕುಂತಿ ಕೆರೆಯ ದಡದಲ್ಲಿ ನಾವು ಏನಂದ್ರೆ ಇಲ್ಲಿ ನಾವು ನೋಡ್ತಿದೀವಲ್ಲ, ಒಂದು ಶಿಲ್ಪನ ನೋಡ್ತಿದೀವಿ. ಇದು ಕುಂತಿ ದೇವರು ಅಂತ ಸ್ಥಳೀಯರು ಇದನ್ನ ಪೂಜೆ ಮಾಡ್ತಾರೆ ಈ ವಿಗ್ರಹನ. ಈ ಸ್ಥಳೀಯರು ಹೇಳೋ ಪ್ರಕಾರ ಇದೇ ರೀತಿಯಾದಂತ ಕೆಲವೊಂದಿಷ್ಟು ವಿಗ್ರಹಗಳು ಈ ಕೆರೆಯ ಸುತ್ತಮುತ್ತಲು ಇವೆ ಅಂತ ಹೇಳ್ತಾರೆ. ಆದ್ರೆ ಪ್ರಸ್ತುತ ಅಂದ್ರೆ ಮುಳ್ಳು ಬೇಲಿಗಳು ಬೆಳೆದಿರುವುದರಿಂದ ಇಲ್ಲಿ ಏನು ಕಂಡು ಬರೋದಿಲ್ಲ. ಇಲ್ಲಿ ನೋಡ್ತಿದೀವಲ್ಲ ಶಾಸನ, Hagaratagi ಗ್ರಾಮದಲ್ಲಿ ಸಿಗುವ ಮತ್ತೊಂದು ಶಾಸನ. ಈ ಶಾಸನ ಹನುಮಂತ ದೇವರ ಗುಡಿಯ ಪಕ್ಕದಲ್ಲಿದೆ. ಈ ಶಾಸನದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಈ ಶಾಸನವು 1229ನೇ ಫೆಬ್ರವರಿ 5ನೇ ತಾರೀಕು ಅಂದ್ರೆ ಅವತ್ತಿನ ಸೋಮವಾರದಂದು ಬರೆಸಿದಂತ ಶಾಸನವಾಗಿದ್ದು, ಯಾದವ ಚಕ್ರವರ್ತಿ ಎರಡನೇ ಸಿಂಗಣ್ಣ ದೇವನ ಕಾಲದ ಶಾಸನವಾಗಿದೆ. ಈ ಶಾಸನದಲ್ಲಿ ಅಗರಟಿಗೆಯ ಮಹಾಜನರು ಸರ್ವಾಧಿಕಾರಿ ಪಾರಿಶೆಟ್ಟಿ, ಅಗರಟಿಗೆ 300ರ ಶೆಟ್ಟಿಗುತ್ತ ರಾಮಿಶೆಟ್ಟಿ ಹಾಗೂ ಮುಮ್ಮುರಿ ದಂಡರು ಸರ್ವಾಯಂಗಣು 8 ಗಾವುಂಡ ಇವರೆಲ್ಲರೂ ಸೇರಿ ಮಹಾಸಭೆಯನ್ನು ಒಂದು ನೆರವೇರಿಸಿ ಶ್ರೀರಾಮನಾಥ ದೇವರಿಗೆ ಬಿಟ್ಟಂತ ಕೆಲವೊಂದಿಷ್ಟು ಮನೆ ಹಾಗೂ ಭೂದತ್ತಿ ಹಾಗೂ ಗಾಣವನ್ನು ಬಿಟ್ಟಿರ್ತಕ್ಕಂಥ ವಿಷಯವನ್ನು ಈ ಶಾಸನವು ತಿಳಿಸುತ್ತದೆ. ಈ ಹಗರಟಗಿ ಗ್ರಾಮದಲ್ಲಿ ಇರ್ತಕ್ಕಂಥ ಶಾಸನಗಳೆಲ್ಲವೂ ಒಂದೊಂದಾಗಿ ನೋಡಿದ್ರೆ ಈ ಗ್ರಾಮದಲ್ಲಿ ಅಂದ್ರೆ ಭೂದತ್ತಿ ಹಾಗೂ ವ್ಯಾಪಾರಸ್ಥರು ಇದ್ದರು ಎಂಬುದು ಜಾಸ್ತಿಯಾಗಿ ತಿಳಿದು ಬರುತ್ತದೆ. ಹಗರಟಗಿ ಗ್ರಾಮದಲ್ಲಿರ್ತಕ್ಕಂಥ ಮತ್ತೊಂದು ದೇವಸ್ಥಾನ ಅಂದ್ರೆ ಅದು ಧರ್ಮಲಿಂಗೇಶ್ವರ ದೇವಸ್ಥಾನ. ಈ ಧರ್ಮಲಿಂಗೇಶ್ವರ ದೇವಸ್ಥಾನ ಇವಾಗ ನಾವೇನ್ ನೋಡ್ತಿದ್ದೀವಲ್ಲ, ಒಳಗೆ ಗರ್ಭಗೃಹ, ಅಂತರಾಳ ಹಾಗೂ ನವರಂಗ. ಮುಂದೆ ಇಲ್ಲಿ ನಾವೇನ್ ನೋಡ್ತಿದ್ದೀವಲ್ಲ, ಇಲ್ಲಿ ಮೇಲ್ಗಡೆ ಇದು ಮುಖಮಂಟಪವಾಗಿತ್ತು. ಈ ಕಡೆ ಇನ್ನೊಂದು ಬಾಗಿಲಿತ್ತು ಅಂತ ಹೇಳ್ತಾರೆ. ಆದ್ರೆ ಇವಾಗ ಪ್ರಸ್ತುತ ಅದು ಕ್ಲೋಸ್ ಆಗಿದೆ. ನಾವಿಲ್ಲಿ ಈ ದೇವಸ್ಥಾನ ನೋಡ್ತಿದೀವಲ್ಲ, ಈ ದೇವಸ್ಥಾನ ಜೀರ್ಣೋದ್ಧಾರವಾಗಿದ್ದು, ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕಾದ್ರೆ ಮೂಲ ದೇವಸ್ಥಾನದ ಕೆಲವೊಂದಿಷ್ಟು ಭಾಗಗಳನ್ನು ಅವರು ಈಗಲೂ ಸಹ ಅದೇ ರೀತಿಯಾಗಿ ಉಳಿಸಿಕೊಂಡು ಬಂದಿದ್ದಾರೆ. ಈ ದೇವಸ್ಥಾನದ ಒಂದು ಶೋಭೆ ಅಥವಾ ಆ ದೇವಸ್ಥಾನದ ಸೌಂದರ್ಯ ಈ ಏನಿದೆ ದ್ವಾರ ಇದೆಯಲ್ಲ, ಈ ದ್ವಾರದಿಂದ ಹೆಚ್ಚಾಗಿದೆ ಅಂತ ಹೇಳ್ಬೋದಾಗಿದೆ. ದೇವಸ್ಥಾನದ ದ್ವಾರ ನೋಡ್ತೀವಲ್ಲ ನಾವು, ಈ ದ್ವಾರದ ಪಕ್ಕದಲ್ಲಿ ನಮಗೆ ಜಾಲರಂಧ್ರ ಕಂಡು ಬರುತ್ತದೆ. ಈ ಜಾಲರಂಧ್ರ ಯಾಕೆ ಮಾಡ್ತಾರೆ ದೇವಸ್ಥಾನದಲ್ಲಿ ಅಂದ್ರೆ, ಈ ಜಾಲರಂಧ್ರ ಅಂದ್ರೆ ಇವಾಗ ಮನೆಯಲ್ಲಿ ಕಿಟಕಿ ಮಾಡ್ತಾರಲ್ಲ, ಸೊ ಆ ತರ ದೇವಸ್ಥಾನದ ಒಳಭಾಗದಲ್ಲಿ ಗಾಳಿ ಮತ್ತು ಬೆಳಕು ಸಲೀಸಾಗಿ ಹೋಗ್ಲಿ. ಅಲ್ಲಿ ಅಂದ್ರೆ ಗಾಳಿ ಅಂದ್ರೆ ಇವಾಗ ವೆಂಟಿಲೇಷನ್ ಅಂತ ಮಾಡ್ತಾರೆ ಮನೆಯಲ್ಲಿ, ವೆಂಟಿಲೇಷನ್ ಅಂತ ಕರೀತಾರೆ. ಸೊ ಆ ಕೆಲಸನ ಈ ಜಾಲರಂಧ್ರಗಳು ಮಾಡುತ್ತಾರೆ. ಈ ಹಗರಟಗಿ ಗ್ರಾಮದಲ್ಲಿ ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ಈ ತರ ಜಾಲರಂಧ್ರ ಕಂಡು ಬರೋದಿಲ್ಲ. ಸೊ ಹೀಗಾಗಿ ಈ ದೇವಸ್ಥಾನ ಒಂದು ವಿಶೇಷ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಾವಿಲ್ಲಿ ನೋಡ್ತಿರ್ತಕ್ಕಂಥ ವಿಗ್ರಹ ಇದು ಶೇಷಶಯನ. ಹಗರಟಗಿ ಗ್ರಾಮದಲ್ಲಿ ಶೈವ ಪ್ರಭಾವ ಹೆಚ್ಚಾಗಿದ್ದರೂ ಸಹ ವೈಷ್ಣವರು ಹಾಗೂ ಜೈನರು ಇದ್ದರೆಂಬುದು ಶಾಸನಗಳಿಂದ ತಿಳಿದು ಬರುತ್ತದೆ. ನೀವಿಲ್ಲಿ ನೋಡ್ತಿರ್ತಕ್ಕಂಥ ವಿಗ್ರಹ ಹಗರಟಗಿ ಗ್ರಾಮದಲ್ಲೇ ವಿಶೇಷವಾದಂತ ವಿಗ್ರಹ. ಯಾಕಂದ್ರೆ ಈ ವಿಗ್ರಹ ಏನಿದೆ ಅಲ್ಲ, ಈ ವಿಗ್ರಹನ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿದಾಗ ವಿಷ್ಣು ಅಂದ್ರೆ ಹಾವಿನ ಮೇಲ್ಭಾಗದಲ್ಲಿ ಮಲಗಿದ್ದಾನೆ. ಅಂದ್ರೆ ಶೇಷ ಅಂದ್ರೆ ನಾಗನ ಮೇಲ್ಭಾಗದಲ್ಲಿ ಮಲಗಿದ್ದಾನೆ. ವಿಷ್ಣುವಿನ ವಾಹನವಾದಂತ ಗರುಡ ಕೂಡ ಇಲ್ಲಿರೋದ್ರಿಂದ ಇಲ್ಲಿ ಮೇಲ್ಭಾಗದಲ್ಲಿ ವಿಷ್ಣುವಿನ ದಶಾವತಾರವನ್ನು ಕೆತ್ತಿದ್ದಾರೆ. ಈ ಶಿಲ್ಪದ ಮತ್ತೊಂದು ವಿಶೇಷತೆಯೇ ಈ ದಶಾವತಾರ ಎಂದರೆ ತಪ್ಪಾಗಲಾರದು. ಇಂತಹ ಅಪರೂಪದ ಶಿಲ್ಪವು ಹಗರಟಗಿ ಗ್ರಾಮದಲ್ಲಿ ಕಂಡು ಬಂದರೂ ಸಹ ಈ ಶೇಷಶಯನ ವಿಗ್ರಹವನ್ನು ಇಂದಿನ ಪ್ರಸ್ತುತ ಹಗರಟಗಿ ಗ್ರಾಮಸ್ಥರು ಯಾವ ರೀತಿಯಾಗಿ ಉಳಿಸಿಕೊಂಡಿದ್ದಾರೆ ಎಂಬುದು ಈ ದೇವಸ್ಥಾನವನ್ನು ನೋಡಿದರೆ ಗೊತ್ತಾಗುತ್ತದೆ. ಹಗರಟಗಿ ಗ್ರಾಮದ ಸುತ್ತಲೂ ಕೋಟೆ ಇತ್ತು ಎಂಬುದಕ್ಕೆ ಕೋಟೆಯ ಅವಶೇಷವಾಗಿ ಉಳಿದಿರತಕ್ಕಂಥ ಈ ಕೋಟೆಯ ಭಾಗನೇ ಸಾಕ್ಷಿ. ಈ ಕೋಟೆಯ ಭಾಗ ಅಂದ್ರೆ ಇದು ಊರು ಲಾಸ್ಟ್ ಹೊರಗಿನ ಭಾಗವಾಗಿರುವುದರಿಂದ ಈ ಹಗರಟಗಿ ಗ್ರಾಮ ಅಂದ್ರೆ ಈ ಕಡೆ ನನ್ನ ಬಲಭಾಗದಲ್ಲಿ ಇತ್ತು ಎಂಬುದು ಗೊತ್ತಾಗುತ್ತದೆ. ಕೋಟೆಯ ಅವಶೇಷ ಹಗರಟಗಿ ಗ್ರಾಮದಲ್ಲಿ ಎಲ್ಲೂ ಕಂಡು ಬರುವುದಿಲ್ಲ. ಇದು ಕಡೆ ಮಾತ್ರನೇ ಕಂಡು ಬರುತ್ತದೆ. ಅದೇ ರೀತಿಯಾಗಿ ಈ ಕೋಟೆಯ ಅವಶೇಷದ ಭಾಗದ ಕೆಳಭಾಗದಲ್ಲಿ ವೆಂಕಟರಮಣ ಅಥವಾ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇತ್ತೆಂಬುದು ಶಾಸನಗಳಿಂದ ತಿಳಿದು ಬರುತ್ತದೆ. ಅದರ ರೀತಿಯಾಗಿ ಇಲ್ಲಿ ದೇವಸ್ಥಾನ ಇದ್ದು, ಈ ದೇವಸ್ಥಾನ ಪ್ರಸ್ತುತ ಗರ್ಭಗೃಹ ಅಂತರಾಳ ಮುಚ್ಚಿದ್ದು, ನವರಂಗದಲ್ಲಿ ದೇವರ ವಿಗ್ರಹವನ್ನು ಇಟ್ಟು ಸ್ಥಳೀಯರು ಪೂಜಿಸುತ್ತಿದ್ದಾರೆ. Hagaratagi ಗ್ರಾಮದಲ್ಲಿ ನಾವು ಧಾರ್ಮಿಕವಾಗಿ ನೋಡಿದ್ವಿ, ಅದೇ ರೀತಿ ಶೈಕ್ಷಣಿಕವಾಗಿ ನೀವು ನೋಡತಕ್ಕಂಥ ದೇವಸ್ಥಾನ ತ್ರಿಕೂಟೇಶ್ವರ ದೇವಸ್ಥಾನ. ತ್ರಿಕೂಟೇಶ್ವರ ದೇವಸ್ಥಾನಕ್ಕೆ ಐಹೊಳೆಯ 500ರ ಸಂಘದ ಸದಸ್ಯರು ಇಲ್ಲಿ ದಾನ ನೀಡಿದರು ಎಂಬುದು ಶಾಸನಗಳಿಂದ ತಿಳಿದು ಬರುತ್ತದೆ. ಈ Hagaratagi ಗ್ರಾಮದಲ್ಲಿ ಧಾರ್ಮಿಕ, ಶೈಕ್ಷಣಿಕ, ಆರ್ಥಿಕವಾಗಿ ಈ ದೇವಸ್ಥಾನವು ಉನ್ನತ ಸ್ಥಿತಿಯಲ್ಲಿತ್ತು ಎಂಬುದು ಶಾಸನಗಳಿಂದ ತಿಳಿದು ಬರುತ್ತದೆ. ಅಂತಹ ದೇವಸ್ಥಾನವು ಪ್ರಸ್ತುತ ಇಲ್ಲಿನ ಸ್ಥಳೀಯರು ಹೇಗೆ ಉಳಿಸಿಕೊಂಡು ಬಂದಿದ್ದಾರೆ ಎಂಬುದು ನಿಮ್ಮ ಕಣ್ಣು ಮುಂದೆ ಇದೆ. ಈ ದೇವಸ್ಥಾನವು ಅಂದ್ರೆ ಈ ಮೂರು ಗರ್ಭಗೃಹವನ್ನು ಹೊಂದಿದ್ದರೂ ಸಹ ಒಂದೇ ಗರ್ಭಗೃಹದಲ್ಲಿ ಶಿವಲಿಂಗವನ್ನು ಕಾಣುತ್ತೇವೆ. ಅದನ್ನು ಸಹ ನಿಧಿಗಳ್ಳರು ಅಂದ್ರೆ ತೋಡಿ ಅದನ್ನು ಹಾಳು ಮಾಡಿ ಪೀಠದಿಂದ ಲಿಂಗವನ್ನು ಬೇರ್ಪಡಿಸಿ ಶಿವಲಿಂಗವನ್ನು ಒಡೆದು ಹಾಕಿದ್ದಾರೆ. ನೀವು ನೋಡ್ತಿರ್ತಕ್ಕಂಥ ಇದು ಏನು ಶಿಖರ ಇದೆ ಅಲ್ಲ, ಇದು ಈ ಶಿಖರವು ಸಹ ಹಾಳಾಗಿದ್ದು ದೇವಸ್ಥಾನದ ಒಳಭಾಗದಲ್ಲಿರ್ತಕ್ಕಂಥ ಗೋಡೆಯ ಅವಶೇಷವನ್ನು ಕಾಣಬಹುದಾಗಿದೆ. ಈ ದೇವಸ್ಥಾನವು ತುಂಬಾ ವಿಶಾಲವಾಗಿತ್ತು ಎನ್ನುವುದಕ್ಕೆ ನೀವು ನೋಡ್ತಿರ್ತಕ್ಕಂಥ ಈ ಕಟ್ಟೆಯ ಸಾಕ್ಷಿ. ಈ ಕಟ್ಟೆ ಏನಿದೆ ಇಲ್ಲಿವರೆಗೂ ದೇವಸ್ಥಾನದ ಭಾಗವಾಗಿತ್ತು ಎಂಬುದು ನಮಗೆ ತಿಳಿದು ಬರುತ್ತದೆ. ನೀವು ಇಲ್ಲಿ ನೋಡಿ, ಇಲ್ಲಿ ಅಧಿಷ್ಠಾನ ಅಂದ್ರೆ ಕೆಲವು ಭಾಗದ ಅಧಿಷ್ಠಾನ ಇದೆ. ಅದೇ ರೀತಿ ಇಲ್ಲಿ ದೇವಸ್ಥಾನದ ಏನಪ್ಪಾ ಅಂದ್ರೆ ಅಧಿಷ್ಠಾನ ಅಂದ್ರೆ ಕಟ್ಟೆ ಅಂತಾರೆ ಇದು ಮುಂಭಾಗದಲ್ಲಿ, ಅದಕ್ಕೆ ಅವಶೇಷಗಳಿದಾವೆ. ಅದೇ ರೀತಿಯಾಗಿ ಈ ದೇವಸ್ಥಾನವು ದೊಡ್ಡ ಪ್ರಮಾಣದಲ್ಲಿ ಇತ್ತು ಎಂಬುದು ಇದರಿಂದ ತಿಳಿದು ಬರುತ್ತದೆ. ತ್ರಿಕೂಟೇಶ್ವರ ದೇವಸ್ಥಾನ ಧಾರ್ಮಿಕವಾಗಿ ಹಾಗೂ ಶೈಕ್ಷಣಿಕವಾಗಿ Hagaratagi ಗ್ರಾಮಕ್ಕೆ ಮಹತ್ವದ ಕೊಡುಗೆಯನ್ನು ಕೊಟ್ಟಿದೆ ಎಂಬುದೇ ತಪ್ಪಾಗಲ್ಲ. ನೀವಿಲ್ಲಿ ನೋಡ್ತಿರ್ತಕ್ಕಂಥ ಏನು ನಮ್ಮ ಎದುರುಗಡೆ ಎಲ್ಲ ಖಾಲಿ ಹಾಗೂ ಕೆಲವೊಂದಿಷ್ಟು ಮನೆಗಳನ್ನು ನೋಡ್ತಿದ್ದೀರಲ್ಲ, ಅದು 11 ಮತ್ತು 13ನೇ ಶತಮಾನದಲ್ಲಿ ಅಗ್ರಹಾರ ಆಗಿತ್ತು ಎಂಬುದು ಶಾಸನದಿಂದ ತಿಳಿದು ಬರುತ್ತದೆ. ವೆಂಕಟರಮಣ ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಎರಡು ಬಡಾವಣೆಗಳಿದ್ದು, ಅದು ಬ್ರಾಹ್ಮಣರ ಬಡಾವಣೆಗಳಾಗಿದ್ದು ಅಲ್ಲಿ ಬ್ರಾಹ್ಮಣರು ವಾಸ ಮಾಡುತ್ತಿದ್ದರು ಎಂಬುದು ಶಾಸನಗಳಿಂದ ತಿಳಿದು ಬರುತ್ತದೆ. ಆದರೆ ಪ್ರಸ್ತುತ ಇಲ್ಲಿ ಯಾವುದೇ ರೀತಿಯ ಅಗ್ರಹಾರಗಳು ಕಂಡು ಬರುವುದಿಲ್ಲ. ಅಲ್ಲಿರ್ತಕ್ಕಂಥ ಜನರು ಬೇರೆ ಕಡೆ ವಲಸೆ ಹೋದರು ಎಂಬುದು ಸ್ಥಳೀಯರು ಹೇಳುತ್ತಾರೆ.
Hagaratagi ಗ್ರಾಮದಲ್ಲಿ ವೈಷ್ಣವರು ಹಾಗೂ ಶೈವರನ್ನು ಹೊರತುಪಡಿಸಿ ಜೈನರು ಇದ್ದರೆಂಬುದು ಈ ಶಾಸನದಿಂದ ತಿಳಿದುಬರುತ್ತದೆ. ಪ್ರಸ್ತುತ ಈ ಶಾಸನವು ಊರ ಅಗಸೆಯ ಗೋಡೆಯಲ್ಲಿ ಕಂಡುಬರುತ್ತದೆ. ದೇವಿಚಂದ್ರನೆಂಬ ಜೈನ ಗುರುವು ಸನ್ಯಾಸದ ವಿಧಿಯಿಂದ ಮರಣ ಹೊಂದಿರುವುದನ್ನು ಹಾಗೂ ಅವರ ಪ್ರತಿಮೆಯನ್ನು ಒಬ್ಬ ಕಾಳಿಶೆಟ್ಟಿ ಮಾಡಿಸಿದನೆಂಬುದು ಈ ಶಾಸನದಿಂದ ತಿಳಿದುಬರುತ್ತದೆ. Hagaratagi ಗ್ರಾಮದಲ್ಲಿ ಅರ್ಜುನನ ದೇವಸ್ಥಾನ, ಕರ್ಣನ ದೇವಸ್ಥಾನ ಹಾಗೂ ಶಾಸನದಲ್ಲಿ ಉಲ್ಲೇಖವಾಗಿರುವ ಸಿಡಿಲಬಾವಿ ರಾಮನಾಥ ದೇವಸ್ಥಾನವು ಕಂಡುಬಂದರೂ ಸಹ ಈ ದೇವಸ್ಥಾನಗಳು ಪ್ರಸ್ತುತ ಶಿಥಿಲಾವಸ್ಥೆಯಲ್ಲಿವೆ. ಊರಿನಲ್ಲಿ 101 ದೇವಸ್ಥಾನ, 101 ಬಾವಿಗಳ ಹುಡುಕಾಟವನ್ನು ನಡೆಸಿದಾಗ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ದೇವಸ್ಥಾನಗಳ ಕುರುಹುಗಳು ಮಾತ್ರ ಕಂಡುಬರುತ್ತವೆ ಮತ್ತು 101 ದೇವಸ್ಥಾನಗಳು ಎಲ್ಲಿ ಇದ್ದವು ಎಂಬುದು ಇಲ್ಲಿಯವರೆಗೆ ತಿಳಿದು ಬಂದಿಲ್ಲ. ಇದು ಈ ಊರಿನವರ ನಂಬಿಕೆಯಾಗಿತ್ತು ಎಂಬುದು ತಿಳಿದುಬರುತ್ತದೆ. 300 ಹಳ್ಳಿಗಳ ಒಡೆಯನಾದಂಥ Hagaratagi ಗ್ರಾಮವು ಪ್ರಸ್ತುತ ಮೂಲಭೂತ ಸೌಕರ್ಯಗಳನ್ನು ಕಳೆದುಕೊಂಡಿರುವುದು ವಿಪರ್ಯಾಸವಾಗಿದೆ. Hagaratagi ಗ್ರಾಮದಲ್ಲಿರುವ ದೇವಸ್ಥಾನಗಳನ್ನು ಅಭಿವೃದ್ಧಿಪಡಿಸಿದರೆ Hagaratagi ಗ್ರಾಮ ಹಾಗೂ ಸ್ಥಳೀಯ ಇತಿಹಾಸ ಮತ್ತು ಈ ಗ್ರಾಮದ ಅಭಿವೃದ್ಧಿಯು ಸಹ ಕಾಣಬಹುದಾಗಿದೆ. ಇದರ ಕುರಿತು ಜಿಲ್ಲಾಡಳಿತವು ಎಚ್ಚೆತ್ತುಕೊಂಡು ಇದನ್ನು ಪ್ರವಾಸೋದ್ಯಮ ಗ್ರಾಮವನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.